ಗೊತ್ತದಾರ ನನಗ. ಏನ ಅಯ್ಯೋ ಮಾರ.
ಅವ್ನ್ ಬರದೇ
ಏನ
ತೆಗಿಯಂದ.
ನೂರೈವತ್ತು ರೂಪಾಯಿ ಚಪ್ಪಲಿ ಅದಾವ.
ಯಾಕೆ ಚಪ್ಪಲ್ ಕಳ್ದವ?
ಇಲ್ಲ ಇಲ್ಲ ಇಲ್ಲ.
ಜಾದು.
ನಮಸ್ಕಾರ ಫ್ರೆಂಡ್ಸ್, ನಮ್ಮ ಚಂದೋಗ ಬೆಳೆಸ್ರಿ.
ಅದೇನ್ ಕಿತ್ತ ದಬಾಕ್ತಿ ಹೇಳ. ನಮ್ಮ ಅವನಾಣೆಗೂ ಗೊತ್ತಿಲ್ಲ ಚಪಾತಿ.
ನಮಸ್ಕಾರ ಗೈಸ್. ಸೊ ಇದು ಹೊಸ ಬ್ಲಾಗ್. ಎಲ್ಲಿಪ್ಪ ಅಂದ್ರೆ ಕಲ್ಕೇರಿ ಹತ್ರ ನಂದೀಶ್ವರ ಟೆಂಪಲ್ ಅಂತ ಐತಿ. ಸೊ ಅಲ್ಲಿಗೆ ಹೊಂಟವಿ ಎಲ್ಲಾರ. ಅದೇವಿ ನೋಡ್ರಿ, ಇಲ್ಲಿ ಇಲ್ಲೊಂದು ಗಾಡಿ, ಇಲ್ಲೊಂದು ಗಾಡಿ, ಅಲ್ಲೊಬ್ಬವ ಮುಂದೊಂದು ಗಾಡಿ ಹೋಗೈತಿ. ದಾರಿ ಕನ್ಫ್ಯೂಸ್ ಆಗಿ ಇಲ್ಲಿ ಫ್ಲೈಓವರ್ ಬುಡಕ್ಕೆಲ್ಲ ಬಂದು ನಿಂತಾವಿ. ಸೊ ಪಂಚಮಿ ಸ್ಪೆಷಲ್ ರಜಾ ಇತ್ತ, ಆ ರಜಾನ ಎಂಜಾಯ್ ಮಾಡಕಂತಂದು ದೇವಸ್ಥಾನಕ್ಕೆ ಹೊಂಟಿವಿ. ನಡ್ದಾವಲ್ಲಿ ಅಲ್ಲಿ ಪಂಚಮಿ ಸ್ಪೆಷಲ್ ಕ್ರಿಕೆಟ್ ನೋಡಕ್ ಹೊಂಟಿರ್ಲಿ.
ಇಲ್ಲ ಕಡೆ ಬಸ್ ಹತ್ತದ.
ನಮಸ್ಕಾರ ನಂದೀಶ್ವರ ಟೆಂಪಲ್. ಬಡ ಬಡ ಸಬ್ಸ್ಕ್ರೈಬ್ ಮಾಡ್ರು. ನಿಮ್ದು ಒಂದು ಸಬ್ಸ್ಕ್ರೈಬ್ ಇಂದ ಏನ್ ನಿಮ್ದ್ರಾಗ ಅದು ಏನ್ ತೋರ್ಸೋದಿಲ್ಲ. ಒಂದಿಷ್ಟು ಸಬ್ಸ್ಕ್ರಿಪ್ಷನ್ ಆಗ್ಯಾವ ಅಷ್ಟಾಗ್ಯಾವ ಅಂತಂದ. ಸೊ ಹೊಕ್ಕಿದ್ವಿ ವ್ಲಾಗ್ ಮಾಡೋದ್ರಾಗ ಹೋಗಿ ಆಕಳಿಗೆಲ್ಲ ಅಮ್ಮಿ ಗೊತ್ತಿದ್ವಿ. ನಮ್ಮ ಹೊಲ ಗಾಡಿ ಹೊಡಿ ಆತ್ಬಿಟ್ಟ. ನಾ ಜೀವನದಾಗ ಮೂರ್ ವರ್ಷ ಆತ ಅವನ ಜೊತೆ ಇದ್ದೆ. ಫಸ್ಟ್ ಟೈಮ್ ಗಾಡಿ ಹೊಡ್ಯಾಕತ್ತ ನೋಡಿದ್ದ ಅವಂದ.
ಬೀಳ್ತೈತೆ ಹೊಲೆ ಅದ.
ಆಗಲ್ ಹೇಳ್ದಂಗ ನಾಲ್ಕು ವರ್ಷ ಆತ ಗಾಡಿ ಹೊಡ್ಯಾಕತ್ತದ ನೋಡಿದ್ದಿಲ್ಲ. ಇವತ್ತ ನೋಡಿ ನೀ ನೋಡ್ರಿ ಇಲ್ಲಿ ಒಂದ್ ಕರೇನ ಹೊಡ್ಯಾಕ್ ಬರಲ್ಲ.
ಗಾಡಿ ಕೊಟ್ಟು ಅಲ್ಲ, ಗಾಡಿ ಕೊಟ್ಟು
ಗಾಡಿ ಹೊಡ್ಯಾಕ್ ಬರಂಗಿಲ್ಲ ಮದ್ದು.
ಅಲ್ಲಿ ಮುಂದ್ ಬಿಡೋಣ.
ಹೋಗ
ಸೀದಾ ಹಚ್ಚಲೇ ಈಗ ನಾ ಹಚ್ತಂಗ ಹಚ್ಚ.
ಅಲ್ಲೇ ಅಲ್ಲೇ ಅಲ್ಲಿ ನಡಿ, ಅಲ್ಲಿ ನಡಿ.
ಇಲ್ಲೇ ಐತ್ಲ ನನ್ ಸ್ಕೂಟಿ. ಈ ಡಿಕ್ಕಿ ತಕ್ಕಂದ್ ನಿಂತಾನೆ ಅಲ್ಲಿ ಹಚ್ಬೇಕಂತ.
ಮತ್ತ್ ಯಪ್ಪ
ಸರಿ ಸರಿ ಹೋಲವ ಹೋಗಿ ಹೊಡ್ದಾನೆ ಯಾವ್ದ್ರ ಗಾಡಿಗೆ.
ಆಚ ಸ್ಲೋ ಆಚೆ ಮತ್ತೆ ಯಾಕೆ ಹೋಗದಿ? ಏ ಹಚ್ಚಿನಪ್ಪ.
ನಾವು ಮನೆ ದಿನ ಸ್ಟೋರಿ ಹೇಳತ್ತಿದ್ದಲ್ಲ.
ಹೆಲ್ಮೆಟ್ನಾಗ ಫೋನ್ ಇಟ್ಕೊಂಡಿಪ್ಪ.
ಹಾ
ಇಟ್ಕೊಂಡು ಇಲ್ಲೇ ರೂಟ್ ಕೇಳಕಂತಂದೆ ಇನ್ನೊಬ್ಬ ಫೋನ್ ಹಚ್ಚಿದೆ.
ಹಾ
ಹಚ್ಚಿನ ಇನ್ನೊಬ್ಬ ಗಿಡ ಇದ್ದ, ಅವನ ಕೈಯಾಗ ಕೊಟ್ವಿ.
ಹಾ ಹಾ
ಏನ್ ಮಾಡ ಫೋನ್ ಅವಂಗ ಗೊತ್ತೇ ಇಲ್ಲ ಹೆಲ್ಮೆಟ್ನಾಗ ಫೋನ್ ಇಟ್ಟೇನ ಅನ್ನೋದು ಅವ್ನ್ ಗೊತ್ತೇ ಇಲ್ಲ.
ನಾನು ಹಾಕಂತ ನಾ ಹಾಕಂತನ ಅದ್ನ. ಹಾ
ಅವ ಹಂಗ ಹೆಲ್ಮೆಟ್ ಐತೆ ಅಂತಂದ್ ಹಂಗ ಸುಮ್ನೆ ಹಿಂಗೆ ನಾರ್ಮಲ್ ಹಿಡ್ಕೊಂಡನ, ಅದು ಬಿದ್ದು ಬಿಟ್ಟೈತೆ.
ಹಾ
ನೋಡಿ ಎಲ್ಲ ಹೋಗ್ಬಿಟ್ಟು ಹಂಗ ಮುಂದೆ ಪೂರ್ತಿ ಅಲ್ಲಿ ಇದು ವ್ಯೂ ಪಾಯಿಂಟ್ ಐತಲ್ಲ, ಅಲ್ಲಿ ಗುಡಿ ಐತಲ್ಲ, ಅಲ್ಲಿ ನಿಂತವಿ.
ಹಾ
ಅಲ್ಲಿ ನಿಂತು ಹಂಗ ಸುಮ್ನೆ ಈಗ ನಿಂತ್ವಲ್ಲ ಆಗಿಲ್ಲ, ಹಂಗ ನಿಂತಿದ್ವಿ. ನಿಂತಾಗ ನೋಡಿತೇವಿ, ನನ್ ಫೋನ್ಲೇ ಅಂದವ. ಏ ಮಗನ ಕೊಟ್ಟೆ ನೋಡ್ಲಿ ಆಗಿಲ್ಲ ಅಂತಂದೆ. ಏ ಇಲ್ಲೇ ಅಂತಂದ. ನೋಡ್ತೇವಿ ಇಲ್ಲೇ ಇಲ್ಲ, ಹೊಳೆ ಹುಡ್ಕೊಂಡ್ ಬಂದೇವ ಅದ್ನ ಅಲ್ಲಿಂದ ಎರಡ್ ಕಿಲೋಮೀಟರ್ ಸಿಕ್ತ. ಪುನಃ ರೋಡ್ ಮ್ಯಾಗ ಹಿಂಗ್ ಬಿದ್ದದ, ದಬ್ ಬಿದ್ದಿತ್ತಂದ್ರ ಯಾವನೋ ಎತ್ಕೊಂಡ್ ಹೋಗ್ತಿದ್ದ.
ಅದ್ಯಾಕೆ ಹಿಂಗ್ ಬಿದ್ರೆ ತಂಗಿಲ್ಲ?
ಏ ಇದು ರೋಡ್ ಕಲರ್ ಇದು ಇದು ಮ್ಯಾಚ್ ಹಂಗಲ್ಲ ಅಲ್ಲಿ ಗೊತ್ತಾಗಲ್ಲ.
ವಾ ಡಾಂಬರ್ ಓಡುತ್ತಾನೆ, ಹೊಸ ಹೊಸ ರೋಡುತ್ತಾನೆ.
ಡಾಮರ್ ರೋಡ್ ಮತ್ತ ಡಾಮರ್ ರೋಡ್ ಮತ್ತೆ ಇದು ಸ್ಕ್ರೀನ್ ಎರಡು ಒಂದ ಆತದ.
ಹಾ
ಅದಕ್ಕೆ ಯಾರಿಗೆ ಕಂಡಿಲ್ಲ ಅದು. ಅದು ಪೂರ್ತಿ ಸೈಡ್ ಬಿದ್ದೈತಿ. ಅವ್ನ್ ಪುಣ್ಯ ಚಲೋ ಐತಿ ಯಾಕ.
ಇಲ್ಲಿ ಕುಸ್ತತ್ ನೋಡ್ರಿ, ಗುಡ್ ಕುಸ್ತತಿಲ್ಲ
ಪುಣ್ಯ ಚಲೋ ಐತಿ.
ಏನತ್ಲೇ ಚೈತಿ ಹುಷಾರ್ ನೋಡು.
ನಾನಂತ.
ನೋಡಿ, ದಮ್ ದಮ್ ಹತ್ತಿ ಬರತ್ತ ಇಲ್ಲಿ.
ಇಷ್ಟು ಕಾಲ ದಮ್ ಹತ್ತ ಅಕ್ಕಿ ಗಿಕ್ಕಿ ಆಗಿದ್ನಂದ್ರೆ ತೇಕಾಡಿ ಬಿಡ್ತಿದ್ದ.
ಇವಾಗ ಪ್ಯಾಸಲ್ಲೇ ಬೀಳ್ತಿದ್ನ ನಾವು.
ನಿನ್ನೆ ಕಾಲ್ ಮಾಡೀನಿ, ಎರಡು ಫ್ಲೋರ್ ಏನೋ ಸ್ಟೆಪ್ಸ್ ಹತ್ತಾತನ. ಹತ್ತಿದ ಮೇಲೆ ಹೂ ತಳ್ಳೆ ಹಾ ನಮ್ಮ ಹತ್ರಗತಿ ಈ ರೇಂಜಿಗೆ ಮಾತಾಡತಾನ.
ಇಲ್ಲಿ ಹತ್ತಿದ್ರೆ ಮುಗೀತು, ಮಕ್ಕೊಂಡ್ಬಿಡ್ತಿದ್ದ ಅವ.
ಅಲ್ಲೆಲ್ಲ ಗುಡ್ಡ ಹತ್ಕೊಂಡ್ ಬರೋದ್ರಾಗ ತೇಕ್ಯಾಡ್ ಹೋಗ್ತಿದ್ದ ಮಗ.
ಕೊಟ್ರೆ ಮುಂದೆ ಹೋಗ್ತೀನಿ.
ಇವು ಮಸ್ತ್ ಐತಲ್ಲ ಇವು. ಬೆಳ ಬೆಳಗ್ಗೆ ಬರೋಕತ್ ಬೆಳೆ ನಾವು.
ಹ್ಞೂ, ಸ್ವಲ್ಪ ಮಳಿ ಬರತ್ತಾಯ್ತು, ಮಸ್ತ್ ಬರ್ತೈತಿ.
ನೋಡಿ ವಿಡಿಯೋ ಮಾಡ ಮತ್ತೆ ಅಲ್ಲ ಮೊಬೈಲ್ಗೆ ಭಾಳ ಹಾಕ್ಯಾರ ಮತ್ತೆ ಕಸ್ಕೊಂಡಾರ
ಮೊಬೈಲ್ ಬಳಕೆಯನ್ನು ನಿಷೇಧಿಸಲಾಗಿದೆ. ಸಾರಿ ಗೈಸ್, ಇಲ್ಲಿ ಬ್ಲಾಗ್ ಮಾಡೋಕ್ಕಾಗತ್ತಿಲ್ಲ, ಗೊತ್ತಿಲ್ಲ.
ನೋಡ್ರಿ. ನಾವು ಹಿಂಗೆ ಬಂದಿವಿ ಇವಾಗ.
ಹ್ಞೂ
ಆ ಕಡೆ ತೋರ್ಸು, ಅವ್ರು ಹಂಗೆ ಬಂದಾರ. ನಾವು ಒಂಬತ್ತು ಜನ ಬಂದೀವಿ, ಹಿಂಗೆ ಬಂದೀವಿ. ಅವ್ರು ಮೂವರು ಬಂದ್ರೆ ಜೋಡಿ ಜೋಡಿ ಬಂದಾರ. ಒಂದು ಈಶ್ವರ್ಗೊಂದು ಲೆಟರ್ ಹಾಕಿ ಕೊಡ್ತೀವಿ ಮುಂದಿನ ಸತ್ಲಿ ಪ್ರದೀಪ್ ಈಶ್ವರ್ ಅಲ್ಪ ಅವನು ಮತ್ತೆ ಅವ್ನ ಮೋಟಿವೇಶನಿಗೆ ಮತ್ತೆ
ಯಾ ಈಶ್ವರ್ಗ? ಪ್ರದೀಪ್ ಈಶ್ವರ್ಗ. ಹಾಂ, ಈ ಒಂದಲ್ಲ ಇಬ್ಬಿಬ್ಬರು ಬರ್ತಾರಂದೆ
ಇಬ್ಬಿಬ್ಬರು ಬರ್ತಾರೆ. ಬೇಡ ಒಬ್ಬರು ಎಲ್ಲಿ ಮೇಂಟೈನ್ ಮಾಡೋಣ.
ಬರ್ತಾರನೆ.
ಇರೋ ಮೂರು ಗಾಡಿಗೆ ಆರು ಜನ ಪೆಟ್ರೋಲ್ ಹಾಕಿವಿ. ಮತ್ತು ಅವರಿಬ್ಬರು ಸೇರಿ ನಾನೊಬ್ಬನೇ ಹಾಕ್ಬೇಕಾಗತ್ತೆ, ಬೇಡ.
ಕಂಜೂಸ್ ನನ್ನ ಮಗ.
ನಿಂದ್ರಲೆ.
ಅವ್ರ ಫೋಟೋ ನೋಡ್ರಿ, ಇಲ್ಲಿ ನಮ್ಮ ಫೋಟೋ ನೋಡ್ರಿ, ಇಷ್ಟ ಡಿಫ್ರೆನ್ಸ್ ಎಲ್ಲಾರ. ಹಾ
साले को बम से उड़ा दूंगा एक बार हाथ में आ जाए तो।
ಏ ನಿಂದ್ರಲೆ.
ಆಗದನ.
ನೋಡ್ರಣ, ನಮ್ಮ ಮಲ್ಲಯ್ಯ ಎತ್ತ ಕೆಟ್ಟದನಂದ್ರೆ ಹೋಗ್ಬೇಕಾರೆ ಲಾಸ್ಟ್ ಹೋಗಿ ನಮ್ಮ ಎಬಿದು ಚಪ್ಪಲಿ ಹೋಗದಾನ.
ಹ್ಞೂ
ಈಗ
चीटिंग करता है तू।
ಮುಂದಿನ ಸೂ ಸೀನ್ ಅದೇ ಚಪ್ಪಲಿ ಹುಡುಕ್ತಾನ ಮುಂದಿನ.
ಏನಾಗತ್ತಂತಂದು ಭಾವನೆ ನೋಡ್ರಿ. ಅವಲಿ ಅವ ಎಲ್ಲದವ
ಹಂಗ ಬರ್ತೇನೆ, ನೀವ ಕೊಡ್ಸೋರು ನೂರು ರೂಪಾಯಿ ಕೊಟ್ಟು ಕೊಡಿಸ್ರಿ.
ಯಾಕ್ಲೆ? ಏನಾತ ಏನಾತ?
ಏನಾತ ಹೇಳ.
ಏನಿಲ್ಲ, ಫೋನ್ ಮಾಡ್ರಿ.
ಬರ್ಲಿ,
ಬಟ್ಟೆ ಕೊಡ್ಸಂಬ
ನಾ ಎರಡು ರೂಪಾಯಿ ಹಾಕ್ತಾನಪ್ಪ.
ಚಪ್ಪಲ್
ನೋಡ್ರಿ, ಅವ್ನ್ ಬರದೇ ನೂರ
ಏನ
ತೆಗಿಯಂದ.
ನೂರೈವತ್ತು ರೂಪಾಯಿ ಚಪ್ಪಲಿ ಅದಾವ, ಐವತ್ತೈವತ್ತು ರೂಪಾಯಿ ಕೊಡ್ತೀವಿ ಅಂತ.
ಮಂದಿ
ಅವನೇ ರೊಕ್ಕ ಕೊಡ್ತಾನಿಲ್ಲ ಬೋ.
ಯಾಕೆ ಚಪ್ಪಲ್ ಕಳ್ದವ?
ಇಲ್ಲ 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 ಇಲ್ಲೇ ಚಪ್ಪಲ್ ಕಳ್ದಿಲ್ಲ ಬಾ.
ಮತ್ ಚಪ್ಪಲ್ ನೀನು
ಬರ್ರಿ.
ದರಿದ್ರ ಗೊತ್ತಾಳ.
ಅದು ಚಂದ ಅವನು ಅದ್ರ ಕಬರ್ ಇರ್ತಿದ್ದು, ಅದು ಸಿದ್ದರೂಢ ಮಠಕ್ಕೆ ಹೋದ ತಂದನ, ಅದಕ್ಕೆ ಅವ್ನ್ ಲೆಕ್ಕಿಲ್ಲ. ನಡಿ ಬಾ.
ಅದಕ್ಕ ಹೋಗ್ತಾನ ಅವಾಗ ಅವಾಗ. ಏ ಚಪ್ಪಲ್ ನೀನು
ಏ ದರಿದ್ರ ಹೋತ್ ಬಾರ ಹೋಲೆ, ಯಾಕೆ ಟೆನ್ಷನ್ ಮಾಡ್ಕೋಕತ್ತಿ?
ಏ ಹುಡುಕಲ್ಲಿ ಎಲ್ಲಿ ಎಲ್ಲಾರ ಬಿದ್ದಿರ್ತ.
ಏ ಇರ್ಲಿ ಬಾ, ದರಿದ್ರ ಹೋತ ದರಿದ್ರ
ಯಾರ ಹಾಕೊಂಡೋಗ್ಯಾರ ಏನ?
ಅದೊಂದು ತೋರ್ಸ್ ಚಂದ ನೋಡ್ರಿಪ್ಪ, ಬರೋರೆಲ್ಲ ಜೋಡಿ ಬರತ್ತವ
ಹೋತ ಬಾ.
ಯಾರ ಹಾಕೊಂಡೋಗ್ಯಾರನ?
ಹಾ, ಹಾಕೊಂಡು ಹೋಗಿರ್ಬೇಕು, ನಿಮ್ದ್ರಾಗ ಹಾಕೊಂಡು ಹೋಗಿರ್ತಾರ.
ಹುಡ್ಕ ಹಂಗಾರ.
ಏ ಇಲ್ಲೇ ಅದಾವ ಇಲ್ಲ ನಮ್ಮವ.
ಒಂಬತ್ತು ಜನ ಇಲ್ಲೇ ಇದೀವಿ ಎಲ್ಲಾರು. ಏ ಹೋಗ್ಲಿ ಬಾ.
ಅಲ್ಲ, ನಾನು ಆರ್ನೂರು ರೂಪಾಯಿ ಚಪ್ಪಲಿ ನಾನೇ ನಿನ್ನೂ ಹಾಕಕ್ಕೆ ನೂರ ಐವತ್ತು ರೂಪಾಯಿ ಚಪ್ಪಲಿನ
ಏ ಇರ್ಲಿ ಬಾ ಲೇ, ಇರ್ಲಿ ಬಾ, ಹೋಗ್ಲಿ ಬಾ.
ನೂರೈವತ್ತು ನೂರ ನೂರೈವತ್ತ ನುಗ್ಗಿಕೆರೆ ಯಾವ್ದು ಹೇಳಪ್ಪ?
ಏ
जल्दी बोल, कल सुबह पनवेल निकलना है।
ನುಗ್ಗಿ ಕೆರೆಗೆ ಆಪ್ಷನ್
ಅವ್ನು
ಗೊತ್ತದಾರ ನನಗ. ಏನ ಅಯ್ಯೋ ಮಾರ, ನಿಮ್ಮ ಮ್ಯಾಗಡಿಯವ್ರ ಮನೆ ಅಂದ್ರೆ ನಿಮ್ ಬಸವರಾಜ್ ಕಾಕಾದು ಇಲ್ಲ ಗೊತ್ತಿಲ್ಲ ನನಗೆ. ಮತ್ತೆ ಹೌದನ? ಹಂಗಾರೆ ಕಾಕಾಗಳು
मालूम है तेरे बाप को मत सिखा, चल।
ಹಾ
ಶೆಡ್ಡಿಗೆ ಮಳಿ ಬರ್ತ, ಮಳಿಗೆ ಶೆಡ್ಡಿಗೆ ಹೋಗ. ಅಭಿ
ಎಲ್ಲಿ ಶೆಡ್?
ಫೋಟೋ ಫೋಟೋ ತೆಗಿ.
ಅದ ಶೆಡ್ಡಿಗೆ ಹೋಗ.
ಇಲ್ಲೈತ ಇಲ್ಲೇ ಶಡ.
ಏ ಮಾರಾಯ, ಅವ್ರ ಶಿವರಾಜ ರೇವಣ್ಣ ಮಾಡ್ದಂಗ ಮಾಡ್ತಾರ.
ಅಭಿ ಜೊತೆ ಶೆಡ್ಡಿಗೆ, ಅಭಿ ಜೊತೆ ಶೆಡ್ಡಿಗೆ ಹೋಗ್ಬೇಡ. ಚಪ್ಪಲ್ ಈಗ ಹೋಗಿದಿರಿ, ಹಿಡ್ಕೊಂಡ್ ಹೊಡೆದ್ ಬಿಡ್ತಾನ ನೋಡ.
ನೀನೇ ಬಾ.
ನೋಡ
ಜಾದು. ನಮಸ್ಕಾರ ಫ್ರೆಂಡ್ಸ್, ನಮ್ಮ ಚಂದೋಗ ಬೆಳೆಸ್ರಿ.
ಅದೇ ಬಂದ್ರ
ಜೈನ್ ದೋಸ್ತು.
ಏ ಅಲ್ಲಿಗೆ ಹಾಕೋತೀವಿ ಶೆಡ್ ಐತಿ
ಏ ಶೆಡ್ಡಿಗೆ ಹೋಗ್ಬರ್ರಿ, ಶೆಡ್ಡಿಗೆ.
ಶಾಡ್ ಅಲ್ಲಿ
ಇಲ್ಲಿ ಐತ್ ಬಾ ಅಲ್ಲಿ ಶೆಡ್. ಮಳಿ ಬಂದ್ರ ಶೆಡ್ ಐತ್ರಿ ಇಲ್ಲಿ.
ನೋಡ್ರಿ. ಶೆಡ್ಡಿಗೆ ಬಂದೀವಿ, ಶೆಡ್ಡಿಗೆ ಬಂದೀವಿ.
ಹಾ
ಕೊಂಟವಿಲ್ಲ ಅಣ್ಣ, ಕೊಂಟವಿಲ್ಲ.
ಏನ್ ಆಡ್ತಿ? ಕತ್ಲದಾಗ ಕಾಣ್ಲೇ ಇಲ್ಲ ನೀ. ಏನ
ಏನ್ ಮಾಡ್ತೀನಿ? ಕುಂಟೆ ಕುಂಟೆ ಪಿಲ್ಲ
ಏನೇನೋ ನಡ್ಸ್ಯಾರೋ ಇಲ್ಲೆಲ್ಲ.
ಇದ್ರಾನ ಇದನ್ ತೆಗಿ.
ಏನ
ಹುಳ ಇರ್ತದೆ ಅವು ಕರೆ ಅಂತ ತೆಗೆದು ತೆಗೆದು ಹೊರಗೆ ಬಿಡ್ರಿ, ಮತ್ತೆ ಬರ್ತಾವ.
ತಿನ್ನೋಣ
ಹಂಗಲ್ಲ, ಅದು ಇದಾಕ್ಬೇಕು ಮ್ಯಾಗ ಒಂದು
ಬ್ಯಾಟ್ರಿ ಹಚ್ಚೋದು
ಏನ್ ಹಾಕ್ಬೇಕ?
ನೀರ್ ಹಾಕ್ಬೇಕ?
ಏನೋ ಒಂದು ಕುಡಿ ಹಾಕಿದ್ದು.
ಎಲ್ಲದ ಹೋಲಿ.
ಅದು ಉಂಡಿ ಸುಮ್ಮನೆ ಇದ್ರ ಇಟ್ಟು ಬಂದ ನೀವು ಅದೇ ಹಿಡ್ಕೊಂಡ್ ಬರಕಂದ್ರೆ ಹಿಡ್ಕೊಂಡ್ ಬರ್ತಿದ್ದಪ್ಪ.
ಇದ್ರಾಗ ಹುಳ ಇರ್ತಾವ.
ಏ ಮಳಿ ಬರೋದು ನಂಗೆ ಬರ್ತಲ್ಲ.
ಹಾ ಅಲ್ಲ, ಇರ್ರಿ ಹಂಗೆ.
ತಮ್ಮ ದೇವ್ರ ಗುಡಿ ಅಂತ
ಮಳಿ ಜೋರ ಬಂತಲ್ಲೋ.
ಅಣ್ಣ, ನೀ ಏನ್ ಬ್ಲಾಗ್ ಮಾಡಿದ್ರು ಸೂಪರ್ ಅಣ್ಣ ಹಾಕ್ತಾರ ಅಂತ ಹಾಕ್ತಾರ, ಸೂಪರ್ ಚಿನ್ನ ಅಂತಾರ.
ಇಲ್ಲೇ ನೋಡು.
ಇಲ್ಲೆಲ್ಲೇ ಇಲ್ಲೆಲ್ಲೇ ತಂದ್ ನೋಡಿವ.
ಹಾ ದೊಡ್ಡದ ದೊಡ್ಡದ
ನಮ್ದು ಎರಡು
ತಾಲೂಕಾ
ಎರಡು ನೋಡ್ಕೊ ನಮ್ಮ
ಫಸ್ಟಿಗೆ ಹಳ್ಳಿ ಊರಿತ್ತು, ನೀವು ವಿಡಿಯೋ ಮಾಡ್ದೆ ಅಲ್ಲ, ಅಲ್ಲಿದ್ದ ಸಿಟಿ ಆಯ್ತು ನೋಡಿ.
ಟ್ರೋಲ್ ಪೇಜ್ ಮಾಡಿದ್ನಲ್ಲಿವ, ಸಿಟಿ ಆಗ್ಬಿಡುತ್ತೆ ಯಾಕದ.
ಅವ್ನು ಬಂದ್ಮೇಲೆ ಪ್ರಲ
ಏನೈತಿ ಸ್ಟೇಷನ್? ಸ್ಟೇಷನ್ ಅದ
ಗುಂಡೆ ಅದ ಅಲ್ಲೇ ಬಾಯಾಗ.
ಕುಂಡೆ. ಸೊ ದೇವಸ್ಥಾನ ನೋಡ್ಕೊಂಡು ವಾಪಸ್ ಧಾರವಾಡ ಕಡೆ ಹೊಂಟಿವಿ. ಅಲ್ಲಿ ವ್ಯೂ ಪಾಯಿಂಟ್ ಏನ ಬಂದೈತಂತ, ಬಿಡಂಗಿಲ್ಲ ಅಂತ, ಇಲ್ಲಿಗಲ್ ಅಂತದ. ಸೊ ಅಲ್ಲಿ ನೋಡಕ್ ಹೋಗ್ಲಿಲ್ಲ. ಬಟ್ ಈ ದೇವಸ್ಥಾನ ಇನ್ನೊಂದ್ ತಿಂಗಳಷ್ಟ ಅಲೋ ಐತಿ ನೋಡಾಕ. ಬಿಟ್ರೆ ನೆಕ್ಸ್ಟ್ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗತ್ತಂತ, ಯಾರು ಬಿಡಲ್ಲ. ಮುಂದಕ್ಕ ಹೋಗೋರಿದ್ರ ಐದ ಮಂತ್ನ್ಯಾಗ ಹೋರಿ. ಅಲ್ಲಿ ವಿಡಿಯೋ ಮಾಡಾಕ ಅಷ್ಟ್ ಇದು ಇಲ್ಲ, ಹೆಂಗಂಗೋ ಕೇಳಿ ಮಾಡ್ಕಂದೀವಿ. ಸೊ ಹೋಗೋರಿದ್ರ ಇದ ಆಗಸ್ಟ್ ತಿಂಗಳದಾಗ ಹೋರಿ, because ಮುಂದಕ್ಕ ಬಂದ್ ಆಕತ್ತಂತ. ಇಲ್ಲಿಗೆ ಬ್ಲಾಗ್ ಎಂಡ್ ಆಗಂಗ್ ಕಾಣಿಸತಿ, ನೋಡ್ಬೇಕ ಮುಂದೆ ಏನ ಪ್ಲಾನ್ ಇಲ್ಲ. ಸಬ್ಸ್ಕ್ರೈಬ್ ಯಾರು ಮಾಡಿಲ್ಲ ಮಾಡ್ಕರ್ರು.
ಮಾಡಿ ಮಾಡಿ ಬಡ ಬಡ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ಗಂಟಿ ಗಂಟಿ ಹೊಡ್ರಿ.
ಪಕ್ಕಕ್ಕಿರೋ ಗಂಟಿ ಗಂಟಿ ಹೊಡ್ರಿ, ಡನ್ ಅನ್ಸ್ಬೇಕ. ಮೊನ್ನೆ ನಮ್ಮ ವಾದಿರಾಜ ಮಾಡ್ಯಾರ,
ವಾದಿರಾಜ್ ಹೇಳನಲ್ಲ ಹಂಗೆ ಗಂಟಿ ಡನ್ ಅಂತ ಹೊಡ್ರಿ.
ಹಿಂದಲ್ ಬ್ಲಾಗ್ ನೋಡ್ರಿ, ಅದ್ರಾಗ ಐತೆ ವಾದಿರಾಜ ಗಂಟಿ ಹೊಡ್ದಾನ, ಚೇತನ ಹೇಳ್ಯಾರ. ಅವ್ರಂಗ ಅವ್ರು ಹೇಳ್ದಂಗ ಸಬ್ಸ್ಕ್ರೈಬ್ ಮಾಡ್ರಿ.